ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜನಸೇವಾ ಸುದ್ದಿ. ನಾನು ಅದ್ವಿಕಾ. ವಿಶ್ವನಾಥ ವಾಜಂತ್ರಿ ಅವರ ಸಾರಥ್ಯದಲ್ಲಿ ಸ್ಯಾಟಲೈಟ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ಜನಸೇವಾ ಸುದ್ದಿ. ನಾವೀಗ ನಿಮ್ಮುಂದೆ ತರ್ತಾ ಇದ್ದೀವಿ ಹೊಸ ಹೊಸ ಕಾರ್ಯಕ್ರಮಗಳು. ನೀವು ಸಂದರ್ಶನ ಮೂಲಕ ನಿಮ್ಮ ಮನದಾಳದ ಮಾತು, ಅನ್ಯಾಯ, ಭ್ರಷ್ಟಾಚಾರ, ಕಳಪೆ ಮಟ್ಟದ ಯಾವುದೇ ಕೆಲಸ, ಅದರ ವಿರುದ್ಧ ಕರ್ನಾಟಕದ ಯಾವುದೇ ಸಮಾಜಕ್ಕೆ ಜನತೆಗೆ ಅನ್ಯಾಯ ಆದ್ರೆ ಅದಕ್ಕೆ ನ್ಯಾಯ ಕೊಡಿಸುವ ಮತ್ತು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಯಾವುದೇ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಜನಸೇವಾ ಸುದ್ದಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಸಂಕೇಶ್ವರ ಚೆನ್ನಮ್ಮ ಸರ್ಕಲ್ ದಲ್ಲಿ ತ್ರಿಕೋಣ ಆಕಾರ ಹಾಗೂ ರಸ್ತೆ ಮಾರ್ಗ ಕಡೆಯಿಂದ ಜನ, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಮತ್ತು ವಾಹನಗಳು ಚಲಿಸುತ್ತವೆ. ಆದರೆ ಇಲ್ಲಿ ಯಾವುದೇ ರೀತಿಯ ರೋಡ್ ಬ್ರೇಕ್ ಅಥವಾ ರಸ್ತೆಯ ಮೇಲೆ ಸೂಚನಾ ಘಟಕ ಬಣ್ಣಗಳು ಇಲ್ಲ. ಇದರಿಂದ ಯಾವ ಜನ, ವಾಹನ ಯಾವ ಕಡೆಯಿಂದ ಬರುತ್ತೆ ಅಂತ ಗೊಂದಲ ಆಗ್ತಿದೆ. ಇದರಿಂದ ಸಣ್ಣ ಪುಟ್ಟ ಸಮಸ್ಯೆ, ಅಪಘಾತ ಆಗ್ತಿವೆ. ಮುಂದೆ ದೊಡ್ಡ ಅನಾಹುತ, ಅಪಘಾತ ಆಗದೆ ಇರೋದಕ್ಕೆ ಸಂಬಂಧಪಟ್ಟ ಇಲಾಖೆ ಗಮನ ಕೊಡಬೇಕು. ಇದಾಗಿತ್ತು ಇವತ್ತಿನ ಜನಸೇವಾ ಸುದ್ದಿ. ನಮಸ್ತೆ.